ಚೀಲ ತಗೊಂಡು ಬಂದ ಶೀಟು.
ಬತ್ತಂತಿರ್ಗ.
ತಿರುಗಿ ಬರ್ತಾನೆ.
ತಿರುಪತನ.
ಇದು ಗಾರೆ ಕೆಲಸದವರವು. ಓ, ತಿರುಗಿ ಬರ್ತಾನೆ.
ಮುಂದೆ ಮಡಗ್ದ.
ಶೀಟ್ ಎತ್ಕೊಂಡು ಬತ್ತಾನ ನೋಡಿ.
ಮುಂದೆ ಮಡಗ್ದ.
ಸ್ಟಾಪ್, ಬೆಳಕನ್ನು ಸ್ಟಾಪ್ ಮಾಡೈತಿ.
ಇಲ್ಲ ಇಲ್ಲ, ಕಾಣಲ್ಲ.
ತಿರುಗಿ ಬಂದ. ಓಹೋ, ಇವರು ಎರಡು ಟ್ರಿಪ್ಪು.
ಯಾರು ನನ್ನ ಮಗ ಇವನು?
ನಡೆಯೋ ಸ್ಟೈಲಲ್ಲೂ.
ಯಾರೋ ಹುಡುಗರು ಇದ್ದಂಗೆ ಅವ್ರೆ.
ಯಾರು? ಈಗ ಫೋರ್.
ಆ ಪರಿಸ್ಥಿತಿಗೆ ಆಗಿದೆ. ಇಷ್ಟು ವರ್ಷದ, ಭಾಳ ವರ್ಷದಿಂದ ನಾವು ಕೆಲಸಗಳು ಮಾಡ್ತಾಯಿದ್ವು, ಬಿಲ್ಡಿಂಗ್ಗಳು ಕಟ್ತಾಯಿದ್ವು. ಸಣ್ಣ ಪುಟ್ಟ ಕಳ್ತನಗಳು ಆಗ್ತಾಯಿತ್ತು. ಯಥೇಚ್ಛವಾಗಿ ಈಗ ಒಂದು ವರ್ಷದಿಂದ ಈಚೆಗೆ, 9 ತಿಂಗಳಿಂದ ಈಚೆಗೆ ತುಂಬ ಕಳ್ತನಗಳು. ಬಿಲ್ಡಿಂಗ್ಗಳಲ್ಲಿ ಕಟ್ಟಡ ಮಾಡಬೇಕಾದ್ರೆ ಸೆಂಟ್ರಿಂಗ್ ಶೀಟ್ಗಳು, ಕಬ್ಬಿಣದ ರಾಡ್ಗಳು, ಮತ್ತು ಕ್ಯೂರಿಂಗ್ ಮಾಡುವಂಥ ಮೋಟ್ರುಗಳು, ಮತ್ತು ಏನು ಓನರ್ ರಾಜಾರೋಷವಾಗಿ ಹಗಲೊತ್ತೇ ಬಂದು ದರೋಡೆ ಮಾಡೋ ಥರದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ನಾವು ಸೆಂಟ್ರಿಂಗ್ ಹೊಡೆಯೋರು ಏನು ಮಾಡ್ತೀವಿ ಅಂದರೆ, ಬಿಲ್ಡಿಂಗ್ಗಳಿಗೆ ಸೆಂಟ್ರಿಂಗ್ಗಳನ್ನ ಹೊಡೆದು 15 ದಿವಸದಾಗ ಬಿಚ್ಚಂಗಿಲ್ಲ. ನಾವು ಯಾವಾಗಲೂ ಕೂಡ ಅಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಂತೂ ಆಗಲ್ಲ. ನಾವು 15 ದಿವಸ ಆದ್ಮೇಲೆ ಬಿಚ್ಚಬೇಕಾಗತ್ತೆ, ಒಂದು 4-5 ಶೀಟ್ ಬಿಡಬೇಕಾಗತ್ತೆ. ಆ ಥರ ಸಂದರ್ಭದಲ್ಲಿದ್ದಾಗ ಇದು ನಮ್ಮದು ಯಾರು ಕ್ರಮ ತಗೊಳ್ತಲ್ಲ. ಒಬ್ಬೊಬ್ಬರೇ ಬಂದು ನಾವು ಕಂಪ್ಲೇಂಟ್ ಕೊಟ್ಟಾಗಲೂ ಕೂಡ, ಸಾಕ್ಷಿಗಳನ್ನ ಹಿಡ್ಕೊಂಬಂದು ಅವ್ರಿಗೆ ಕಂಪ್ಲೇಂಟ್ ಪೊಲೀಸ್ನವ್ರಿಗೆ ಕೊಟ್ಟಾಗಲೂ ಕೂಡ ಅವರು ಯಾವುದೇ ರೀತಿಯಲ್ಲಿ ಕ್ರಮ ತಗೊಳ್ತೀನಿ ಅಂತ ಹೇಳಿ ಯಾವುದೇ ಕ್ರಮನೂ ತಗೊಳ್ತಾ ಇಲ್ಲ. ಸೊ ಈಗ ಆಲ್ರೆಡಿ 4-5 ಬಾರಿ ಕಳ್ತನ ಆಗಿದೆ, ವಿಡಿಯೋಗಳಿದೆ. ಮತ್ತು ಅವನು ನಾನೇ ಕೂಡ ಖುದ್ದಾಗಿ ನನ್ನ ಬಿಲ್ಡಿಂಗಲ್ಲಿ ಮೊನ್ನೆ ಸುಮಾರು 4:30ರಲ್ಲಿ ಕಬ್ಬಣನ ಕಟ್ಟಿ ನನ್ನ ಕೈಗೆ ಸಿಕ್ಕಿದಂಥ ವ್ಯಕ್ತಿ 121ಗೆ ಫೋನ್ ಮಾಡಿ ಪೊಲೀಸ್ನವ್ರು ಬರುವಂಥ ಸಂದರ್ಭದಲ್ಲಿ ಕೈ ಕಿತ್ಕೊಂಡು ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಅವನ ಫೋಟೋ ಮತ್ತು ಅವನ ಬೈಕ್ ಅಲ್ಲೇ ಬಿಟ್ಟು ಹೋಗಿ ಅದನ್ನ ತೊಗೊಂಬಂದು ನಾನು ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನನಗೆ FIR ಕಾಪಿನ ಆಗಲಿ, NCR ಆಗಲಿ, ಅರ್ಧ ಕರೆದು ವಿಚಾರಣೆ ಆಗಲಿ ಮಾಡಿಲ್ಲ. ಆ ವ್ಯಕ್ತಿ ಕುಣಿಗಲ್ ಪಟ್ಟಣದಲ್ಲಿ ಗುಜಾರಿ ಮೂಲೆ ಅಂತ ಹೇಳಿದ್ದಾರೆ ಹುಡುಗ, ಅವನ ಹೆಸರು ನನಗೆ ಗೊತ್ತಿಲ್ಲ. ಹಾಗಾಗಿ ಇದು ಒಂದು ದಿನ ಸಮಸ್ಯೆ ಅಲ್ಲ, ಇದು ಹೆಚ್ಚಾಗಿರೋದ್ರಿಂದ ನಮಗೆ ವಿಧಿನೇ ಇಲ್ಲ ಸರ್, ನಾವು ಬದುಕಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ಕಷ್ಟಪಟ್ಟು ಸಾಲ ಸೋಲ ಮಾಡಿ ನಾವೊಂದು ಶೀಟ್ ಮಾಡಿಸಿ ಕಬ್ಬಣ ಸಾಮಾನು ತಗೊಂಡು ಮಾಡಿ ನಮ್ಮ ಜೀವನಕ್ಕೆ ನಮ್ಮ ಹೆಂಡತಿ ಮಕ್ಕಳಿಗೆ ದಾರಿ ಮಾಡಿಸ್ಕೊಳ್ಬೇಕು ಅಂತ ನಾವು ಮಾಡ್ತಾ ಇದ್ರೆ ಇವತ್ತು ಏನಾಗ್ತಾ ಇದೆ ಅಂದರೆ 200 ರೂಪಾಯಿ ತೊಗೊಂಡಾಗ ಯಾರೋ ಗುಜ್ರಿಗೆ ಮಾಡ್ತಾನೆ ಸರ್. ಈ ಗುಜ್ರಿಯವರು, ಕುಣಿಗಲ್ಲಿರುವಂಥ ಗುಜ್ರಿ ಅಂಗಡಿಗಳವರು, ಇದು ಕಳ್ತನ ಮಾಲ, ಇದು ಕಷ್ಟಪಟ್ಟಿರೋದ, ಇದು ಓನರ್ಗಳು ತಂದಾಕ್ತಾರ, ಅದ್ರ ಬಗ್ಗೆ ಗಮನ ಆಗಲ್ಲ ಸರ್. ಅವ್ರ ಹೆಂಡತಿ ಮಕ್ಕಳನ್ನ ಸಾಕೊಳ್ಬೇಕು, ಅವ್ರು ಮುಂದುವರಿಬೇಕು. ಅಷ್ಟು ಬಿಟ್ಟರೆ ಯಾರ ಮನೆ ಏನಾರ ಹಾಳಾಗೋಗ್ಲಿ, ಅವ್ರಿಗೆ ಬೇಕಾಗಿಲ್ಲ, ತಗೊಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಮಾಡಬೇಕು, ಅಟ್ಲೀಸ್ಟ್ ಸಂಬಂಧಪಟ್ಟವ್ರಿಗೆ ಹೇಳಬೇಕು. ಇದುವರೆಗೂ ಆ ಕೆಲಸ ಆಗ್ತಾ ಇಲ್ಲ. ಗುಜ್ರಿಯವ್ರಿಗೆ ಏನಾಗಬೇಕು, 1500 ರೂಪಾಯಿ ಶೀಟು 200 ರೂಪಾಯಿ ಕೊಟ್ಬಿಡ್ತಾನೆ, 100 ರೂಪಾಯಿ ಕೊಟ್ಬಿಡ್ತಾನೆ. ಅವ್ರ ಅಪ್ಪನ ಮನೆದೇನು ಹೋಗ್ಬೇಕಾ ಸರ್ ನಮಗೆ? ಸರ್, ನಾವು ಬಿಲ್ಡಿಂಗ್ಗಳಲ್ಲಿ ಹೊಡೆದು ನಮ್ಮ ಹೆಂಡತಿ ಮಕ್ಳುಗಳು ಇರ್ತಾರೆ, ನಾವು ಅಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಸರ್.
ಸರ್, ಇದು ಬಹಳ ವರ್ಷದಿಂದ ನಾವು ನೋಡೋ ಮಟ್ಟಿಗೆ 200-300 ಶೀಟ್ ಕಳ್ತನ ಆದಾಗ ಒಬ್ಬೊಬ್ಬರೇ ಬಂದು, ಪರ್ಟಿಕ್ಯುಲರ್ ಒಬ್ಬೊಬ್ಬರೇ ಬಂದು ಕಂಪ್ಲೇಂಟ್ ಕೊಟ್ಟಾಗ ಇದುವರೆಗೂ ನಮ್ಗೆ ಯಾವುದೇ ರೀತಿಯಲ್ಲಿ ಶೀಟ್ಗಳು ಇಲ್ಲಿವರೆಗೂ ಹುಡಿ ಕೊಟ್ಟಿಲ್ಲ ಪೊಲೀಸ್ ಸಾಹೇಬರು.
ಈಗ ಎಷ್ಟು ಜನ ಬಂದಿದ್ದೀರಿ?
ಈಗ ಸುಮಾರು ಒಂದು 20 ಜನ ಇದೀವಿ ಸರ್. ಇನ್ನು ಬರೋರು ಇದ್ದಾರೆ, ಬರ್ತಾ ಇದ್ದಾರೆ ಕೂಡ, ಇನ್ನು ಬರೋರು ಇದ್ದಾರೆ.
ಇವೆಲ್ಲ ಸೆಂಟ್ರಿಂಗ್ ನೋಡ್ರಮ್ಮ.
ಅವ್ರು ಸೆಂಟ್ರಿಂಗ್ ಕೆಲಸ ಮಾಡೋರು ಇದ್ದಾರೆ, ಗಾರೆ ಕೆಲಸ ಮಾಡಿದ್ದಾರೆ, ನಮ್ಮ ಅಧ್ಯಕ್ಷ ಇದ್ದಾರೆ, ಕಾರ್ಪೆಂಟರ್ಗಳಿದ್ದಾರೆ, ಕಬ್ಬಣ ಕೆಲಸ ಮಾಡೋರು ಇದ್ದಾರೆ.
ಹಲೋ, ಹಾಂ ಬನ್ನಿ, ಹಾಂ ಹಾಂ ಬನ್ನಿ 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 ಅವರೇ.
ಎಲ್ಲರೂ ಒಮ್ಮತದಿಂದ ಇದು ಪರಿಹಾರ ಆಗಬೇಕು. ಕುಣಿಗಲ್ ತಾಲೂಕಲ್ಲಿ ನಾವು ಕಟ್ಟಡ ಕಾರ್ಮಿಕರು ನೆಮ್ಮದಿಯಾಗಿ ಜೀವನ ಮಾಡಬೇಕು.
ಹಾಂ ಆಯ್ತು ಆಯ್ತು ಬನ್ನಿ.
ದಯವಿಟ್ಟು ಪೊಲೀಸ್ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮಗೆ ಇದು ಪರಿಹಾರ ಮಾಡಿಕೊಡ್ಬೇಕು, ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸರ್. ಇದ್ರೊಳಗಡೆ 8-9 ಜನ ಟೀಮ್ ಇದೆ. ಪಲ್ಸರ್ ಬೈಕಲ್ಲಿ ಬರ್ತಾರೆ, ಬುಲೆಟ್ ಗಾಡೀಲಿ ಬರ್ತಾರೆ, ಹೋಂಡಾ ಆಕ್ಟಿವಾದಲ್ಲಿ ಬರ್ತಾರೆ. ಎಲ್ಲ ವಯಸ್ಸು ಕೂಡ ಯಾರಿಗೂ ಜಾಸ್ತಿ ಆಗಿಲ್ಲ ಸರ್. 18 24 ಇಷ್ಟು ಹುಡುಗರುಗಳು. ಇದ್ರದ್ದು ವ್ಯಾಲ್ಯೂ ಗೊತ್ತಿಲ್ಲದಲ್ಲಿರೋರು ಕ್ಷಣಿಕ ಸುಖಕ್ಕೋಸ್ಕರ, ಯಾವುದೋ ಒಂದು ಮೋಜು ಮಸ್ತಿಗೋಸ್ಕರ ಕಬ್ಬಣ ಸಾಮಾನುಗಳನ್ನ ಮಾರಿ ಈ ರೀತಿ ಮಾಡ್ತಾ ಇದ್ದಾರೆ. ಎಷ್ಟು ದಿನ ಸರ್ ನಾವು ವೆಯ್ಟ್ ಮಾಡ್ತಾ ಇದ್ದೋ, ಯಾರೋ ಒಬ್ರು ಸಿಗ್ಲಿ, ನಾವು ಬಲವಾಗಿ ಸಾಕ್ಷಿ ಸಿಕ್ಕಿದ ಮೇಲೆ ಪೊಲೀಸ್ ಸಾಹೇಬ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮಾಹಿತಿ ಮಾಡೋಣ ಅಂತ ಉದ್ದೇಶಕ್ಕಿದ್ದು. ಈಗ ಆ ಥರ ಸನ್ನಿವೇಶ ಒದಗಿದೆ ನಮಗೆ ಸಿಕ್ಕಿದ್ದಾರೆ. ನಿಮ್ಮ ಕೈ ಮುಗಿತಾ ಇದೀವಿ ಸರ್, ನಮಗೆ ನ್ಯಾಯ ಬೇಕು. ಇದು ಒಬ್ಬರು ಪ್ರಾಬ್ಲಮ್ ಅಲ್ಲ ಸರ್, ಅಟ್ಲೀಸ್ಟ್ 100 ಬಿಲ್ಡಿಂಗಲ್ಲಿ ಒಂದು 65-70 ಬಿಲ್ಡಿಂಗಲ್ಲಿ ಸೇಮ್ ಪ್ರಾಬ್ಲಮ್ ಇದೆ ಸರ್. ಅಂದರೆ 2 ಬಿಲ್ಡಿಂಗ್ಗಳು ಇವತ್ತು ಕಟ್ಟಲೇಬಾರ್ದಾ ಸರ್? ಸಾವಿರಾರು ಪ್ರಾಬ್ಲಮ್ ಇದೆ. ಒಬ್ಬೊಬ್ಬ ಮನೆ ಕಟ್ಟಬೇಕು ಅಂದರೆ ಅವನವನ ಕನಸುಗಳು ಸರ್.
ಇವಾಗ ನೀವು ಕಂಪ್ಲೇಂಟ್ ಕೊಟ್ಟು ನಾಳೆ ಎಷ್ಟು ದಿವಸ ಆಗಿದೆ?
3 ದಿನ ಆಯ್ತು ಸರ್, ಇವತ್ತು 3 ದಿನ ಆಯಿತು. ಇವತ್ತು 3 ದಿವಸ ಆಯಿತು ಕಂಪ್ಲೇಂಟ್ ಕೊಟ್ಟು. ಇನ್ನೇ ಇವತ್ತು ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು, ಬಾರಪ್ಪ 9 ಗಂಟೆ 1 ನಿಮಿಷಕ್ಕೆ ಫೋನ್ ಮಾಡಿದ್ರು, ಬಾರಪ್ಪ ನಿನ್ನ FIR copy ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಾವು ಒಂದು 5 ಗಂಟೆ ಸೇರಿ ಸೆಂಟ್ರಿಂಗ್ ಓನರ್ಗಳಿದ್ದೀವಿ, ಕಬ್ಬಣ ಕಟ್ಟ ಓನರ್ ಇದ್ದಾರೆ, ಮತ್ತು ಗಾರೆ ಮೇಸ್ತ್ರಿಗಳಿದ್ದಾರೆ. ದಯವಿಟ್ಟು ನಿಮಗೆ ಕೈ ಮುಗಿದು ಹೇಳೋದೇನು ಅಂದರೆ ಸರ್, ಇಲ್ಲಿವರೆಗೆ ಏನೋ ನಡೆದೋಗಿದೆ, ಅದಕ್ಕೆ ನ್ಯಾಯನೂ ಬೇಕು. ಇನ್ನು ಮುಂದೆ ಅಟ್ಲೀಸ್ಟ್ ಸರ್ ನಾವು ಬದುಕಬೇಕು ಸರ್, ಇಲ್ಲಾಂದ್ರೆ ಕಟ್ಟಡ ಕಟ್ಟೋ ಕಾರ್ಮಿಕರು ಉಳಿಯಲ್ಲ ಸರ್. ದಯವಿಟ್ಟು ಮನವರಿಕೆ ಮಾಡಿಕೊಡ್ತಾ ಇದೀವಿ ಸರ್. ನಾಲ್ಲ ನಿಮಗೆ ಕೈ ಮುಗಿದು ಜೋಡಿಸ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದೀವಿ ಸರ್. ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಸರ್.
ನಿಮ್ಮ ಹತ್ರ ದಾಖಲೆ ಇದೆಯಾ ಎಲ್ಲ ಕಳ್ತನ ಮಾಡಿರೋದು?
ಇದೆ ದಾಖಲೆ ಇದೆ ಸರ್, ವಿಡಿಯೋಗಳಿದೆ.
ಹಾಂ,
ವ್ಯಕ್ತಿದು ಒಂದು ಗಾಡಿ ತಂದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಆಲ್ಮೋಸ್ಟ್ ಒಂದು 3-4 ಬಿಲ್ಡಿಂಗಲ್ಲಿ ಕಳ್ತನ ಮಾಡೋ ವಿಡಿಯೋಗಳಿದೆ.
ಅವರು ಪಾರ್ಟಿ ಯಾರಂತ identify ಮಾಡ್ಬೋದು.
CC camera ಹಾಂ ಮಾಡ್ಬೋದು, ವಿತ್ ಫೋಟೋ ಕೊಟ್ಟಿದ್ದೀನಿ.
ಹಾಂ ಹಾಂ.
ಈಗ ಇದೇ ಬೇಕಾದ್ರೆ ವಿಡಿಯೋ ಬೇಕಾದ್ರೆ ಶೋ ಮಾಡಿದರೆ ನಾನು ಮಾಡ್ತೀನಿ.
ಓ, ಸಲೀಸಾಗಿ ಎತ್ತ.
ಒಂದೇ ಹೋಯ್ತಾನೆ. ಏ ಮುಂದೆ ಕ್ಯಾಮ್ರಾಗಳಲ್ಲಿ ಹಿಡಿಬೋದು ಬಿಡಿ, ಬ್ಯಾಂಕು ಅವು ಇವು ಅವಲ್ಲ, CC
ಹಾಂ,
ಅಂದರೆ ಟೈಮ್ ನೋಡ್ಕೊಳ್ಳಿ, 6:55.
ಕ್ಯಾಮ್ರಾ.
ಟೈಮ್ ನೋಡ್ಕೊಳ್ಳಿ, 6:55 ಅಂದರೆ ಅಲ್ಲಿ 56 ಇಲ್ಲ 55ರಿಂದ ಸ್ಟಾರ್ಟ್ ಮಾಡಿಸಿ.
6:55 50.
ಹೋದ್ರು. ಆಟೋನು ಅಡ್ಡ ಬತ್ ನೋಡ್ರಿ, ಒಂದು ಆಟೋ.
6:55.
ಕಾರ್ಮಿಕರು ಕೆಲಸ ಮಾಡಿ ಹೊಂಟೋಗ್ತಾರೆ ಅವರು. ನಾವು ಸಂಜೆ ಹೊತ್ತು ಹೋಗಿ ನೋಡಿ ಒಂದು ರೌಂಡ್ ಬಂದ್ಬಿಡ್ತೀವಿ. ಅವ್ರೇನು ಮಾಡ್ತಾರೆ ಅಂದರೆ ಊಟಕ್ಕೆ ಹೋಗೋ ಟೈಮಲ್ಲಿ ಮತ್ತೆ ಸಂಜೆ ಇನ್ನು 6, 6:30 ಯಾರು ನೋಡಿದವ್ರು ಏನೇನು ಅನ್ಕೋಬೇಕು ಅಂದರೆ ಹಗಲೊತ್ತಲ್ಲೇ
ಹಗ್ಲೊತ್ತಲ್ಲೇನೆ.
ಹಗಲೊತ್ತು ರಾತ್ರಿ ಹೊತ್ತು ಮಾಡ್ತಾ ಇದ್ದಾರೆ.
ಹಗಲೊತ್ತಲ್ಲಿ ಆದಷ್ಟು ಹಗಲೊತ್ತಿನಲ್ಲಿ ಯಾರು ನೋಡಿದ್ರೆ ಎಲ್ಲೋ ಕೆಲಸದ ಹುಡುಗರು ಯಾರೋ ಅವ್ರ ಕಡೆಯವ್ರು ಬಂದು ತಗೊಂಡೋಗ್ತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಕಳ್ತನ ಮಾಡ್ತಾ ಇರೋದು ಅವರು. ಈಗ ನಮ್ಮ ಮಂಜು ಅವ್ರು ಹೇಳ್ದಂಗೆ ಪ್ರತಿದಿನ ನಾವು ಒಂದೇ ಬಿಲ್ಡಿಂಗಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋಕೆ ಹೋಗೋದಿಲ್ಲ. 4-5 ಬಿಲ್ಡಿಂಗಲ್ಲಿ ಹೊಡೆದಿರ್ತೀವಿ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿಗೆ ಬರ್ಬೇಕು, ಅದು ಟೈಮಿಂಗ್ಸು ನೋಡ್ಕೊಂಡು ಅವ್ರು ಸಹ ಮಾಡ್ತಾ ಇದ್ದಾರೆ ಕಳ್ತನ ನಮಗೆ. ಅದರಿಂದ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಾನು ಹಿಂದೆ ನಮಗೆ ಅಲ್ಲೇ ಒಂದು 2 ವರ್ಷದಲ್ಲಿ ಇದೇ ಥರ ಆಗಿತ್ತು. ನಾನೇ ಖುದ್ದಾಗಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. 250 ಶೀಟು ತುಂಬಿದ್ರು ನಮ್ಮದು, 6 ಕಾಲಂ ಬಾಕ್ಸ್ ತುಂಬಿದ್ರು, ಏನೂ ಪ್ರಯೋಜನ ಮಾಡಿಲ್ಲ ಪೊಲೀಸ್ನವರು. ನಾನು ನಿಮ್ಮ ಬಿಲ್ಡಿಂಗ್ ಕಾಯ್ಕೊಂಡು ಕೂತ್ಕೊಳ್ಳೋಕಾಯ್ತದೇನೆಯಾ, ನೀನು ಕಾಯ್ಬೇಕು ಅಂತ ಅಂದರು. ನಾವೇನು ಮಾಡೋಕ್ಕಾಯ್ತದೆ? ನಾವು ಅವ್ರ ಮನೆ ಇವ್ರ ಮನೆ ಸಾಲ ಇಸ್ಕೊಳ್ಳೋದು, ತಂದು ಹಾಕೋದು, ಇದೇ ಹೋಗ್ಬಿಟ್ಟಿದೆ ನಮಗೆ. ಅದರಿಂದ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಮಾತಾಡೋದು
ನನ್ನ ಹೆಸರು ಕುಮಾರ್ ಅಂತ ಹೇಳ್ಬಿಟ್ಟು, ಕುಣಿಗಲ್ ತಾಲೂಕು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷರು. ಏನಾಗ್ಬಿಟ್ಟಿದೆ ಅಂದರೆ, ಸುಮಾರು ದಿವಸದಿಂದ ಈ 14, 18ರಿಂದ 20, 25 ವರ್ಷದ ಹುಡುಗರುಗಳು ಎಲ್ಲಿ ಬೇಕಲ್ಲಿ ಗಾಡಿ ತೊಗೊಂಡೋಗೋದು, ಬಿಲ್ಡಿಂಗ್ ತಗೊಂಡು ನೋಡೋದು, ಮೇಲೆ ಕೆಳಗೆ ಯಾರಿಗಿಲ್ದಾಗ ಮೆಟೀರಿಯಲ್ಗಳು, ಕಂಬಿಗಳು ತುಂಬ್ಕೊಂಡು ಹೋಗೋದು, ಈ ಥರ ಕಂಪ್ಲೇಂಟ್ ಬರ್ತಾಯಿತ್ತು ನಮ್ಮ ಸಂಘಕ್ಕೆ. ನಾವು ಬಿಡು, ನಮ್ಗೆ ಯಾಕೆ ಬೇಕು ಸುಮ್ಕಾಗಿದ್ದು. ಈಗ ನಮ್ಮ ಮಂಜು ಅವರು ಇದ್ರ ಬಗ್ಗೆ ಯಥೇಚ್ಛವಾಗಿ ಗಮನ ಹರಿಸಿ, ಇದ್ರ ಬಗ್ಗೆ ಈ ಥರ ಆಗಬಾರ್ದು, ಮುಂದೆ ಇದ್ರ ಬಗ್ಗೆ ಕಠಿಣವಾದ ಕ್ರಮ ತಗೋಬೇಕು, ಪೊಲೀಸ್ ಇಲಾಖೆಗೆ ಇದ್ರ ಬಗ್ಗೆ ದೂರು ಕೊಡಬೇಕು ಅಂತ ಹೇಳಿ ಇದು ಮಾಡೋದ್ರಿಂದ ನಮ್ಮ ಏನು ಕುಣಿಗಲ್ ತಾಲೂಕು ಕಾರ್ಮಿಕರಿದ್ದಾರೋ ಕಾರ್ಮಿಕರೆಲ್ಲ ಒಗ್ಗೂಡಿ ಇದ್ರ ಬಗ್ಗೆ ಬಂದು ಮನವಿ ಕೊಡ್ತಾ ಇದ್ದೀವಿ ಪೊಲೀಸ್ ಸ್ಟೇಷನ್ಗೆ. ದಯಮಾಡಿ ಇನ್ನು ಮುಂದೆ ಪೊಲೀಸ್ ಇಲಾಖೆಯವರು ಈ ಗುಜರಿ ಅಂಗಡಿಯವ್ರಿಗೆ ಫಸ್ಟು ಯಾವುದೇ ಐಟಮ್ ಬಂದು ತಗೊಳ್ದಂಗೆ, ಯಾರು ಯಾರು ಅವ್ರು ಸಂಬಂಧಪಟ್ಟಿದ್ದು, ಗುಜರಿ ಅಂಗಡಿ ಯಾರು ಸಂಬಂಧಪಟ್ಟಿದ್ದು ಮಾಡ್ತಾರೆ ಅವ್ರದ್ದೇ ತಗೋಬೇಕು. ಬೇರೆ ಅನ್ನೆಸರಿ ಬಂದು ಹುಡುಗರುಗಳು ಇಂಥವು ಹಾಕಿದ್ರೆ ಅವ್ರನ್ನ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡೋದು ಇಲ್ಲ ತಿಳಿಸೋದು, ಈ ಥರ ಮಾಡಿ ನಮ್ಮ ಕಾರ್ಮಿಕರುಗಳಿಗೆ ತೊಂದರೆ ಆಗದಂತೆ ಉಪಯೋಗ ಕಾರ್ಮಿಕರಿಗೆ ಸಹಕರಿಸಬೇಕು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೋತೀವಿ.
ಕಾರ್ಮಿಕ ಇದು ನೆನ್ಮನೆದಲ್ಲ, ಸುಮಾರು ವರ್ಷಗಳಿಂದ ನಡೀತಾ ಇದೆ ಇದು. ನಾವು ಇಲ್ಲಿ ಬಂದು ಮನವಿ ಕೊಡ್ತಾ ಇದ್ದೀವಿ. ಬಿಲ್ಡಿಂಗ್ ಹತ್ರ ಹೋಗ್ರಿ, ವಾಚ್ಮ್ಯಾನ್ ಇಕ್ರಿ, ನಾವೊಂದು ಕಾಯಕ್ಕಾಯ್ತಿದ್ದೀವಿ, ಓನರ್ ಇಲ್ವೇನ್ರಿ, ಅದಿಲ್ವೇನ್ರಿ, ಇದಿಲ್ವೇನ್ರಿ ಅಂತ ನಮಗೆ ಕತೆ ಹೇಳಿ ಕಳಿಸ್ತಾರೆ. ಇವತ್ತು ಪ್ರೂಫ್ ಸಮೇತ ತಂದಿದ್ದೀವಿ, ನಮಗೆ ನ್ಯಾಯ ಕೊಡಿಸಿ.
ಕುಮಾರ, ಇಲ್ಲ ಸ್ಟೇಷನ್ ಮುಂದೆ ಇದ್ದೀನಿ,
ನಮ್ದು ಏನು ಕಳ್ತನ ಆಗಿದೆ, ನಂದು ಸುಮಾರು 75 ಸೀಟ್ ಕಳ್ತನ ಆಗಿದೆ.
ಇಲ್ಲಿ ಸ್ಟೇಷನ್ ಮುಂದೆ ಇದ್ದೀನಿ, ಇಲ್ಲ ಇಲ್ಲಿ ಎಡಗಡೆ ಬನ್ನಿ, ಬೇಗ ಬನ್ನಿ, ಬೇಗ ಬೇಗ ಬೇಗ.
ಇವತ್ತು ಪ್ರೂಫ್ ಸಮೇತ ತಂದಿದ್ದೀನಿ, ಇವತ್ತು ನ್ಯಾಯ ಕೊಡಿಸಿ ನೀವು. ಇಲ್ಲ ಆಯ್ತದೆ, ಇಲ್ಲ ಆಗಲ್ಲ ಹೇಳಿ ಅಂತ ನಾವು ಕೇಳಕ್ಕೆ ನಮ್ಮ ಸೆಂಟ್ರಿಂಗ್ ಎಲ್ಲ ಒಕ್ಕೂಡ್ತಾರಲ್ಲ, ಇವತ್ತು ಬಂದಿದ್ದೀವಿ. ಇದೇ ಥರ ಇವ್ರು ಕತ್ಕೊಂಡು ಕತ್ಕೊಂಡು ಹೋಯ್ತಾ ಇದ್ರೆ ನಮ್ಮನೆ ಉದ್ಧಾರ ಆಗೋದು ಹೆಂಗೆ? ನಾವು ಇವ್ರು ಹಿಂಗೆ ಇವ್ರು ಹೆಂಗೆ ಇವ್ರನ್ನ ಬೆಳೆಯಕ್ಕೆ ಬಿಟ್ರೆ ಮುಂದೊಂದು ದಿನ ನಮ್ಮ ಎಲ್ಲ ಕತ್ಕೊಂಡು ಹೋಯ್ತಾರೆ. ನಾವು ಅವಾಗ ಸಾಲ ಸೂಲ ಮಾಡಿ ನಾವು ಊರು ಬಿಡ್ಬೇಕಾಯ್ತದೆ. ಈ ಥರ ಪರಿಸ್ಥಿತಿ ಇದೆ. ಈಗ ವಿತ್ತು ಸಮೇತ ನಿಮ್ಗೆ ಕೊಟ್ಟಿದ್ದೀವಿ, ಏನು ಕ್ರಮ ತಗೋತೀರಾ, ನಮ್ಗೆ ಏನು ನ್ಯಾಯ ಒದಗಿಸ್ಕೊಡ್ತೀರಾ ಒದಗಿಸ್ಕೊಡಿ ಅಂತ ನಾವು ನಿಮ್ಮಲ್ಲಿ ಕಳಕಳೆ ಮನವಿ ಪ್ರಾರ್ಥನೆ ಮಾಡ್ಕೋತೀವಿ ಸ್ವಾಮಿ.
ಶಿವರಾತ್ರಿ ಮಾತಾಡಿ ಮಾತಾಡಿ ಮಾತಾಡಿ
ಒಂದು ಸೆಂಟ್ರಿಂಗ್ ಹಾಕ್ಬೇಕು ಅಂತಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬೇಕು. ನಾವು ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿಬಿಟ್ಟು, ಇಲ್ಲ ಜಮೀನು ಮಾರ್ಬಿಟ್ಟು, ಏನೋ ಒಂದು ಮಾಡಿಬಿಟ್ಟು ಸಾಲ ಸೂಲ ಮಾಡಿ ಸೆಂಟ್ರಿಂಗ್ ಹಾಕೊಂಡಿರ್ತೀವಿ. ಒಂದು ಬಿಲ್ಡಿಂಗಲ್ಲಿ ಸೆಂಟ್ರಿಂಗ್ ಹೊಡೆದಾಗ ಅಲ್ಲಿ ಇಲ್ಲಿ ಈಗ ಮೆಟೀರಿಯಲ್ ತಗೊಂಡಾಗ ಹಾಕ್ತೀವಿ. ಒಂದೇ ದಿವಸದಲ್ಲಿ ಕೆಲಸ ಮುಗಿಯಲ್ಲ ಇದು, 2-3 ದಿವಸ ಕೆಲಸ ಮಾಡಬೇಕಾಗುತ್ತೆ. ಅಲ್ಲೇ ಮೆಟೀರಿಯಲ್ ಅಲ್ಲಿ ಇಟ್ಬಿಟ್ಟು ಬಂದಿರ್ತೀವಿ. ಈ ನೈಟು ಹಗಲು ಈ ಥರ ಕಳ್ತನ ಆಯ್ತಾಯ್ತು ಅಂತಂದರೆ ನಾವು ಹೆಂಗೆ ಜೀವನ ಮಾಡೋದು, ಹೆಂಗೆ ಇದು ಮಾಡೋದು? ಅದಕ್ಕೆ ನ್ಯಾಯ ದೊರಕಿಸ್ಕೊಡಿ. ಪೊಲೀಸ್ ಸಿಬ್ಬಂದಿಗಳು ಎಲ್ಲ ಇದು ಮಾಡ್ಕೊಂಡು ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಬಗ್ಗೆ ಎಲ್ಲಿದ್ದೀರಾ?
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.